ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ನಾಳೆ ಬೆಳಗ್ಗೆ ನಿಮ್ಮ ಮನೆಗಳ ಮನೆಗಳಿಗೆ ಬರ್ತಾರೆ. ಅಂದರೆ ಗಣತಿ ವಿಚಾರದಲ್ಲಿ ಜನಗಣತಿ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಈ ಜ ಗಣತಿ ಇದೆಯಲ್ಲ, ಇದು ಮಾಡಲಿಕ್ಕೆ ಬರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವು ದಿನಗಳ ಹಿಂದೆ ಆಯಾ ಸಮಾಜದ, ಆಯಾ ಜಾತಿಯ, ಆಯಾ ಧರ್ಮದ ಧಾರ್ಮಿಕ ಮುಖಂಡರು, ಸ್ವಾಮೀಜಿಗಳು, ಅಂದರೆ ಮಠಾಧಿಪತಿಗಳು, ಆ ಸಮುದಾಯದ ಮುಖಂಡರುಗಳೆಲ್ಲ ಸೇರಿ ಧರ್ಮದ ಕಾಲಮ ಕಾಲಮಲ್ಲಿ ಏನು ಬರ್ಸ್ಬೇಕು, ಜಾತಿ ಕಾಲಮಲ್ಲಿ ಏನು ಬರ್ಸ್ಬೇಕು, ಉಪಜಾತಿ ಏನು ಬರ್ಸ್ಬೇಕು, ಈ ಥರ ಒಂದಷ್ಟು ಮಾತುಕತೆಗಳು, ಚರ್ಚೆಗಳಾಡಿದ್ದಾರೆ. ಕೆಲವರು ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿದ್ದಾರೆ, ಕೆಲವರು ಗೊಂದಲಗಳಿದೆ, ಇನ್ನೂ ಹಂಗೆ ಇದೆ. ಇದರ ನಡುವೆ ಯಾಕೆ ಇವೆಲ್ಲ ಗೊಂದಲ? ಧರ್ಮದ ಕಾಲಮಲ್ಲಿ ಏನಿದೆ, ಇತರರು ಈಗ ಆಪ್ಷನ್ ಇಲ್ಲದೆ ಇರ್ಬೋದು, ಹಿಂದೂ, ಕ್ರಿಸ್ತ ಮತ್ತು ಬೌದ್ಧ ಇದರಲ್ಲಿರ್ಬೋದು. ಆದರೆ ಇತರರು ಅನ್ನೋ ಜಾಗದಲ್ಲಿ ವಿಶ್ವಮಾನವ ಅಂತ ಬರ್ಸಿ ದಯವಿಟ್ಟು. ವಿಶ್ವಮಾನವ ಧರ್ಮ ಇದೆಲ್ಲ ಗೊತ್ತಿದೆಯಲ್ಲ, ಮಹಾಕವಿ ಕುವೆಂಪು ಸಾರಿದಂಥ ವಿಶ್ವಮಾನವ ಸಂದೇಶ. ನೀವು ಕೇಳ್ಬೋದು, ಬುದ್ಧ ಏನು ಅಂದರೆ, ಬಸವಣ್ಣ ಏನು, ಅಂಬೇಡ್ಕರ್ ಏನು, ನಾರಾಯಣ ಗುರುಗಳೇನು ಅಂತ ಹೇಳ್ಬಿಟ್ಟು. ಖಂಡಿತ ಜಗತ್ತಿನ ಎಲ್ಲ ಮನುಷ್ಯ ಪರವಾದ, ಜೀವಪರವಾದ ಮಾತುಗಳನ್ನಾಡಿದಂಥ ಆಯಾ ಕಾಲಘಟ್ಟದಲ್ಲಿ, ಉದಾಹರಣೆ ಬುದ್ಧ ಇರ್ಬೋದು, ಸಾಕ್ರಟಿಸ್ ಇರ್ಬೋದು, ಜೀಸಸ್ ಕ್ರೈಸ್ಟ್ ಇರ್ಬೋದು, ಮಹಮ್ಮದ್ ಪೈಗಂಬರ್ ಇರ್ಬೋದು, ಬಸವಣ್ಣ ಇರ್ಬೋದು, ಮಹಾತ್ಮ ಗಾಂಧೀಜಿ ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ನಾರಾಯಣ ಗುರುಗಳಿರ್ಬೋದು, ಕನಕನಾಯಕ ಇರ್ಬೋದು, ಶರೀಫ ಇರ್ಬೋದು, ಇವರೆಲ್ಲ ಮಹನೀಯರು ಆಯಾ ಕಾಲಘಟ್ಟಕ್ಕೆ ಜೀವಪರವಾಗಿಯೇ ಮಿಡಿದಿದ್ದು. ಇವರೆಲ್ಲ ಮಾತುಗಳು ಒಂದೇ, ಎಲ್ಲರೂ ಒಂದೇ. ಹಾಗಾಗಿ ಇವರೆಲ್ಲರ ಒಟ್ಟು ಸಾರವೇ ಕುವೆಂಪು ಕಂಡಂಥ ದರ್ಶನ, ಮಹಾಕವಿ ಕುವೆಂಪು ರೂಪಿಸಿದ ವಿಶ್ವಮಾನವ ಧರ್ಮ. ಇಲ್ಲಿ ಧರ್ಮ ಅಂದ ತಕ್ಷಣ ಜಗತ್ತಿನ ಯಾವುದೇ ಧರ್ಮ ತಗೊಳ್ಳಿ, ಇದುವರೆಗಿರ್ತಕ್ಕಂಥ ಸ್ಥಾಪಿತ ಧರ್ಮಗಳು ಯಾವುದೇ ಒಂದಲ್ಲ ಒಂದು ಕಟ್ಟುಪಾಡುಗಳಿರುತ್ತೆ. ಓ ಹಿಂಗಿರಬೇಕು, ಅಥವಾ ಉದಾಹರಣೆ ಸುಮ್ಮನೆ ಐದು ಸಲ ನಮಾಜ್ ಮಾಡಬೇಕು ಅಂತನೋ, ಅಥವಾ ಸಂಧ್ಯಾ ವಂದನೆ ಮಾಡಬೇಕು ಅಂತನೋ, ಅಥವಾ ಇನ್ಯಾರಿಗೋ ಇನ್ಯಾವುದೇ ಜಾತಿಯರ ಒಳಗಡೆ ಬರಬಾರ್ದು ಅಂತನೋ, ಒಬ್ಬರು ಮುಟ್ಟಿಸ್ಕೋಬಾರ್ದು ಅಂತನೋ, ಹೆಣ್ಮಕ್ಳು ದೇವಸ್ಥಾನಕ್ಕೆ ಬರಬಾರ್ದು ಅಂತನೋ, ಈ ಥರ ಏನೇನೋ ಏನೇನೋ ಕಟ್ಟುಪಾಡುಗಳು ಕಟ್ಟುಪಾಡುಗಳು ಒಂದಲ್ಲ ಒಂದು ಕಟ್ಟುಪಾಡುಗಳು ಎಲ್ಲ ಧರ್ಮಕ್ಕೂ ಇದ್ದೇ ಇದೆ. ಆದರೆ ವಿಶ್ವಮಾನವ ಧರ್ಮದ ವಿಶೇಷ ಏನಪ್ಪ ಅಂದರೆ, ಇವು ಯಾವುದೇ ಕಟ್ಟುಪಾಡುಗಳಿರಲ್ಲ. ಕುವೆಂಪು ಹೇಳ್ದಂಗೆ ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಎಲ್ಲರೂ ಬರ್ಬೋದು. ಎಲ್ಲರೂ ಸಹ, ಅದು ದಲಿತರಿರ್ಬೋದು, ತಳವರ್ಗದವರಿರ್ಬೋದು, ಮೇಲ್ವರ್ಗದವ್ರು ಇರ್ಬೋದು, ಸಾವಿರಾರು ವರ್ಷದಿಂದ ತುಳಿತಕ್ಕೊಳಪಟ್ಟಂಥ ಧ್ವನಿ ಇಲ್ಲದ ಸಮಾಜ ಆಗ್ಬೋದು, ಬಹಳ ಪ್ರಮುಖವಾಗಿ ನಾನ್ ವೆಜ್ ತಿನ್ನೋರಿರ್ಬೋದು, ನಾನ್ ವೆಜ್ ತಿನ್ನೋರು ಬರ್ಬೋದು, ತಿಂದೇ ಇದ್ದರೂ ಬರ್ಬೋದು. ಆದರೆ ನಾವು ತಿನ್ನುವ ಆಹಾರವನ್ನು ಕೀಳು ಅಂತ ಟೀಕೆ ಮಾಡ್ತಾರಲ್ಲ, ಅವ್ರು ಮಾತ್ರ ಬರಬೇಡಿ, ನಿಮಗೆ ಜಾಗನೇ ಇಲ್ಲ ಅಲ್ಲಿ. ನಮ್ಮ ಆಹಾರವನ್ನು ಕೀಳು ಅಂತ ಮಾತಾಡೋ ಬರಬೇಡಿ. ಮತ್ತು ದೇವ್ರ ವಿಚಾರದಲ್ಲಿ ಕುವೆಂಪುನ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ನಿನಗೆ ದೇವರು ಇದನ್ನೇ ಅಂತ ಅನುಭವ ಆದರೆ ಇದನ್ನೇ ಅಂತೇಳು, ಇಲ್ಲ ಅಂತ ಅನ್ಬೋದು ಇಲ್ಲ ಅಂತೇಳು. ಅಂದರೆ ಆಸ್ತಿಕನೂ ಬರ್ಬೋದು, ನಾಸ್ತಿಕನೂ ಬರ್ಬೋದು.
ನಿಮ್ಗೆ ಬೇಕಾದ ದೇವ್ರ ಪೂಜೆ ಮಾಡ್ಬೋದು, ಹಂಗೆ ಇರ್ಬೋದು. ಯಾವ ಕಟ್ಟುಪಾಡುಗಳು ಇಲ್ಲಿ ಇರಲ್ಲ. ಹಾಗಾಗಿ ಇದೊಂದು ವಿಶ್ವಮಾನವ ಧರ್ಮ, ಅದು ಕನ್ನಡದ ಧರ್ಮ. ನಮ್ಮ ಕವಿ, ಈ ಶೂದ್ರ ಸಮುದಾಯದ ಈ ನೆಲಮೂಲದ ಮಹಾಕವಿ ಕುವೆಂಪು ಕಟ್ಟಿಕೊಟ್ಟಂಥ ವಿಶ್ವಮಾನವ ಧರ್ಮ ಇದು ಸೂಕ್ತವಾದ ಧರ್ಮ. ಯಾವುದೇ ಕಟ್ಟುಪಾಡುಗೊಳಪಡಬೇಕಾಗಿಲ್ಲ. ಇದರ ಒಂದೇ ಸಾಲ ಹೇಳಬೇಕು ಅಂದರೆ ಇದು ತಿರುಳು ಒಂದೇ. ಬೇರೆಯವ್ರನ್ನೂ ಬದುಕಕ್ಕೆ ಬಿಡು, ನೀನು ಬದುಕು, ಇಷ್ಟೇ. ನೀನು ಬದುಕಪ್ಪ, ಇನ್ನೊಬ್ಬರನ್ನು ಬದುಕಕ್ಕೆ ಬಿಡು. ಅದು ಬಿಟ್ಟು ಈ ನಂದು ಶ್ರೇಷ್ಠ, ನಾನು ಹೇಳಿದ್ದೆ ಸರಿ, ಇದಲ್ಲ. ಶ್ರೇಷ್ಠ ಕನಿಷ್ಠ ಅನ್ನೋದೇ ಅಸಹ್ಯ, ಅವಿವೇಕ. ಇದಲ್ಲ. ಇದುವರೆಗೂ ತು ಎಲ್ಲ ಧರ್ಮಗಳು ಅದೇ ತಾನೇ, ನಾನು ಮಾತ್ರ ಸರಿ, ನೀನು ಸರಿಲ್ಲ ನಂತರ ಇದಲ್ಲ. ನೀನು ಬದುಕು, ಇನ್ನೊಬ್ಬರಿಗೂ ಬದುಕಕ್ಕೆ ಬಿಡು. ಅದಕ್ಕೆ ಹೇಳಿದ್ವಿ, ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಆದ್ದರಿಂದ ಎಲ್ಲರೂ ಸಹ ನಿಮಗೆ ಗೊತ್ತಿದೆ, ಕೆಲವೊಂದು ಇದೇ ಸನಾತನ ಧರ್ಮ ಅಂತಾರೆ. ಹೆಣ್ಮಕ್ಳು ಏನಪ್ಪ ಮಾಡ್ತಿದ್ರು? ಅವ್ರದೇ ಸನಾತನ ಧರ್ಮದಲ್ಲಿ ಜನಿವಾರ ಹಾಕೊಂಡ್ರೆಲ್ಲ ಶೂದ್ರರೇ ಅಲ್ವಾ? ಒಂದು ಕಾಲ ಚಿಕ್ಕ ಚಿಕ್ಕ ವಯಸ್ಸಿಗೆ ಮದುವೆ ಮಾಡೋರು ಗಂಡ ಸದ್ರು ತಲೆ ಬೋಳಿಸಿ ಹೆಣ್ಮಕ್ಳನ್ನ ಮೂಲೆ ಕೂರಿಸ್ತಾ ಇರಲಿಲ್ವಾ? ಯಾವುದೇ ಶುಭ ಕರ್ಮ ಕಾರ್ಯಕ್ರಮಗಳೇ ಅವ್ರನ್ನ ಸೇರಿಸ್ತಾ ಇರಲಿಲ್ವಾ? ಇನ್ನೂ ಒಂದಷ್ಟು ಜನಗಳು ಈಗಲೂ ಸಹ ದೇವಸ್ಥಾನಗಳಿಗೆಲ್ಲ ಹೆಣ್ಮಕ್ಳನ್ನೇ ಬಿಡಲ್ಲಲ್ವಾ? ಕಟ್ಪಾಡುಗಳಿದ್ದಾವೆ. ಇಲ್ಲಿ ಯಾವ ಕಟ್ಪಾಡುಗಳು ಇರಲ್ಲ, ಯಾವ ಕಟ್ಪಾಡುಗಳು ಇರಲ್ಲ. ನಿಮಗೆ ಬೇಕಾದರೆ ಪೂಜೆ ಮಾಡಿ, ಬೇಡಾದರೆ ಬಿಟ್ಕೊಳ್ಳಿ, ನಿಮ್ಮ ಇಷ್ಟ ಅದು. ಆದರೆ ಇನ್ನೊಬ್ಬನಿಗೆ ಮಾತ್ರ ಕೇಡು ಬಯಸ್ಬೇಡ, ಇನ್ನೊಬ್ಬನಿಗೆ ತೊಂದರೆ ಕೊಡಬೇಡ. ಅವನಿಗೆ ಬದುಕುವ ಅವಕಾಶ ಅವನಿಗೆ ನಿನಗೆ ಹೆಂಗೆ ಪ್ರಕೃತಿ ಕೊಟ್ಟಿದೆ, ಇನ್ನೊಬ್ಬನಿಗೆ ಕೊಟ್ಟಿದೆ. ಇದೇ ಒಂದೇ ಸಾಲ ಹೇಳಬೇಕು ಅಂದರೆ ವಿಶ್ವಮಾನವ ಸಂದೇಶದ ಮಹಾಕವಿ ಕುವೆಂಪು ಕಂಡಂಥ ಆ ಒಂದು ವಿಶ್ವಮಾನವ ಧರ್ಮದ ತಿರುಳು ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ಸಹ ದಯವಿಟ್ಟು ಬಿಡಿ ಕುವೆಂಪು ಹೇಳಿದ ಆ ಮತದ ಈ ಮತದ ಹಳೆ ಮತದ ಸಾವಾಸ ಸಾಕಿನ್ನು ಸೇರಿರ ಈ ಮನುಜ ಮತಕ್ಕೆ, ವಿಶ್ವ ಪತಕ್ಕೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಇದು ಸ್ವಾಭಿಮಾನದ ಮನುಷ್ಯನ ಘನತೆಯನ್ನೇ ಎತ್ತಿಡಿಯುವ ಧರ್ಮ. ಯಾರೋ ಒಬ್ಬ ಹೇಳ್ತಾ ನಾವು ಕೇಳ್ತೀವಿ, ಅವನೇನೋ ರೂಲ್ಸ್ ಮಾಡ್ದೆ ನಾವು ಬೇಕಾಗಿಲ್ಲ. ಇನ್ನು ಎದೆಯ ದನಿಗೂ ಮಿಗಿಲು ಮತ್ತೊಂದು ಧರ್ಮ ಇಲ್ಲ, ಶಾಸ್ತ್ರ ಇಲ್ಲ. ಇಂಥ ವಿಶಿಷ್ಟವಾದ ಮನುಷ್ಯಪರವಾದ ಜೀವಪರವಾದ ಮಾತುಗಳನ್ನು ಯಾವ ಧರ್ಮದಲ್ಲೂ ಹೇಳಲಿಕ್ಕಿಲ್ಲ. ಹಾಗಾಗಿ ವಿಶೇಷವಾದ ಒಂದು ಕುವೆಂಪು ರೂಪಿಸಿದ ವಿಶ್ವಮಾನವ ಧರ್ಮ ಅಂತಲೇ ದಯವಿಟ್ಟು, ಅದರಲ್ಲೂ ಯುವ ಸಮುದಾಯ ಇದೆಯಲ್ಲ, ನೀವುಗಳಿದನ್ನ ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗ್ಬೇಕು. ನಿಮ್ಮ ಮನೆಯವ್ರಿಗೂ ಹೇಳಬೇಕು, ನಿಮ್ಮ ತಂದೆ ತಾಯಿಗೆ ಹೇಳಬೇಕು. ನಮ್ಮ ಕನ್ನಡದ ನೆಲದಲ್ಲಿ ಇಟ್ಟಿರ್ತಕ್ಕಂಥದ್ದು ವಿಶ್ವಮಾನವ ಧರ್ಮ. ನೀವು ಇತರರನ್ನ ಆ ಇದರಲ್ಲಿ ವಿಶ್ವಮಾನವ ಧರ್ಮ ಅಂತಲೇ ಬರೀರಿ ಅಂತ ಹೇಳ್ತಾ ಎಲ್ರಿಗೂ ಸಹ ಮತ್ತೊಮ್ಮೆ ಕೇಳ್ಕೊಂಡು ವಿಶ್ವಮಾನವ ಧರ್ಮ ಅಂತ ಬರೀರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.